ಅದೇ ಅವರೇ ಬರೋ ಅಂದ ಅದೇ ನನಗೆ ಕೆಲಸ ಕೊಡಿಸ್ತೀನಿ ಒಳ್ಳೆಯ ಬೆಳೆಸ್ತೀನಿ ಬಾ ಅಂತ ಹೇಳಿ ಕರೆದ್ರು ಅವ್ರು ಮನೆಗೆ ಹೋದೆ ಮನೆ ಹೋಗಿದ ನಂತರ ಏನೇನು ವಿಚಾರ ವ್ಯಕ್ತಿ ಎಲ್ಲಾನು ಎಫ್ ಐ ಎಲ್ಲ ತಿಳಿಸಿದೀನಿ ನೋಡಿದ್ರೆ ಏನೇ ಸರ್ ಬ್ರೀಕ್ಸ್ ಹೇಳಿದ್ರು ಹೇಳಿದ್ರು ಬ್ರೀಕ್ ಆಗಿ ಅಷ್ಟೊಂದೆಲ್ಲ ಬ್ರಿಕ್ಸ್ ನನಗೆ ಮುಂಚೆ ಅವರು ಎಂ ಪಿ ಎಲೆಕ್ಷನ್ ಇದ್ದಾಗ ಒಬ್ಬರಲ್ಲಿ ಜನ ಮತ್ತೆ ಮಾಡಿದಾಗ ಕರೆದು ನಾನು ಅವಾಗ ಹೋದೆ ಕರೆದು ಅಲ್ಲೇ ಮನೆ ಇದು ಊರಲ್ಲಿ ಮಾಡಿದಾಗ ಫಂಕ್ಷನ್ ಮಾಡಿದಾಗ ಕರ್ದಾಗ ಅವರು ಕೂಡ ನನ್ನ ಜನ ಎಲ್ಲ ಫೇಸ್ ಮಾಡಿ ಕಾರ್ಯಚಟಿ ಹೋಗಿ ನೋಡಿ ಮೊಬೈಲ್ ನಂಬರ್ ಕೊಟ್ಟು ಪರಿಚಯ ಆಯ್ತು ನೆಕ್ಸ್ಟು ಅವರು ಮತ್ತೆ ನಾವೂ ಸಿಕ್ಕಿರಲಿಲ್ಲ ನಂಬರ್ ತಗೊಂಡಿದ್ರು ಮತ್ತು ಎಲೆಕ್ಷನ್ ಎಲ್ಲ ಕಳೆದ ಮೇಲೆ ಇವಾಗ ಒಂದು ಫೋರ್ ಹಿಂದೆ ಮೆಸೇಜ್ ಮಾಡಿದ್ರು ಫ್ರೀ ಆಗಿದೆ ಬಾ ಮಾತಾಡಬೇಕು ಅಂತೇಳಿ ಕರ್ದಾಗ ಅವ್ರಿಗೆ ಮನೆಗೆ ಹೋದೆ ಅವ್ರ ಮನೆಯಲ್ಲಿ ಇದು ಒಳಗಡೆ ಬಿಸಿರಲಿಲ್ಲ ಪೊಲೀಸು ನೆಕ್ಸ್ಟು ಪೊಲೀಸ್ ಒಳಗಡೆ ಕರೆದು ಫೋನ್ ಮಾಡಿ ಆಮೇಲೆ ನೆಕ್ಸ್ಟು ಒಳಗಡೆ ಮುಗಿಸಿದ್ರು ಒಳಗಡೆ ಹೋದೆ ಒಳಗಡೆ ನನ್ನನ್ನು ಮೇಲೆ ನನ್ನನ್ನು ಬಾಕ್ಲಾಕಂತ ಬಾಕ್ಲಾಕಿಸಿ ಕೈ ಮೇ ಎ ಮೇಲೆಲ್ಲ ಕೈ ಹಾಕಿ ಬೇರೆ ಬೇರೆ ಥರ ಎಲ್ಲ ಮೂವ್ ಮಾಡಿದ್ರು ಮತ್ತು ಮುಂದೆ ಇತ್ತ ಕಡೆ ನಡಿಬಾರ್ದು ಘಟನೆ ಎಲ್ಲ ನಡೀತು ಆಮೇಲೆ ನೆಕ್ಸ್ಟು ಅದೆಲ್ಲ ಆದಮೇಲೆ ಮತ್ತೆ ನನ್ನನ್ನೇ ಬ್ಲಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದ್ರು ನೀನೇ ತಪ್ಪು ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಾಂದರೆ ಏನೋ ತಂಡ ನಾನು ಮುಂದುವರಿಯಿದ್ದೆ ಅವರು ಇಲ್ಲ ಇಲ್ಲೇ ಮುಂಚೆ ಬಿಡೋಣ ಅಂತೇಳಿ ಬ್ಲಾಕ್ ಮೇನ್ ಮಾಡಿ ನನ್ನ ಪೂರ್ತಿ ಇಲ್ಲೆಗೆ ಇವನನ್ನು ಸುಮ್ಮನೆ ನಡೆಸ್ಬಿಡೋಣ ಇಲ್ಲಾಂದರೆ ಏನು ನನ್ನನ್ನು ಟಾರ್ಗೆಟ್ ಮಾಡಿ ರೋಡ್ನಲ್ಲಿ ಇದು ಮುಂದುವರಿಬಾರ್ದು ಇಲ್ಲ ಬೇರೆಯವ್ರಿಗೆ ವಿಚಾರ ಸ್ಪ್ರೆಡ್ ಆಗಬಾರ್ದು ಅಂತೇಳಿ ನನ್ನನ್ನು ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಅದಕ್ಕೆ ಒಂದೇ ಸರಿ ಇದೇ ಬರ್ತದೆ ಸರಿ ಇದೇ ಬರ್ತದೆ ಇದು ಫೋರ್ ಡೇಸ್ ಆಯಿತು ಸಂಡೇ ನಡೆದಿರೋದು ಎಲ್ಲಿ ಗಣೇಶ್ ಹಳೆ ನಡೆಸಿ

ಸೂರಾಜು ಅವನು ಫ್ರೆಂಡ್ಸ್ ತುಂಬ ಆಸೆ ಏನು ಹೇಳೋದು ನಿಮಗೆ ಶಿವ ಅವರು ಶಿವ ಅಂದರೆ ಶಿವ ನಾನು ಹೇಳಿದಾಗ ಅವರು ಶಿವ ಹೋಗಿ ಅವನಿಗೆ ಹತ್ರ ಹೇಳ್ಕೊಂಡು ಸೂರಜ್ ಹತ್ರ ಹೇಳ್ಕೊಂಡಿದ್ದಾರೆ ಸೂರಜ್ ಹತ್ರ ಇರೋದೊಳಗೆ ಇದ್ದಾರೆಲ್ಲ ಹೇಳ್ಕೊಂಡಲ್ಲ ಅಂತ ಹೇಳ್ಬಿಟ್ಟು ಅವನ ಹತ್ರ ಹೇಳಿದ ಅಂತ ಹೇಳ್ಬಿಟ್ಟು ಅವನನ್ನೇ ಜೀವಿಗೆ ನಾನು ಇವನು ಮತ್ತೆ ಅವನಿಗೆ ಹೇಳಿದ್ದಾನೆ ಬೇರೆ ಮತ್ತೆ ಯಾರಿಗೆ ಹೇಳಲ್ಲ ಅಂತ ಹೇಳ್ಬಿಟ್ಟು ಅವ್ರು ಸೊ ಅವ್ರ ಅವ್ರ ಕಡೆಯಿಂದ ಶಿವು ಕಡೆಯಿಂದ ನನ್ನನ್ನು ಹೆಂಗಾದ್ರು ಮಾಡಿ ಡೀಲಿ ಒಪ್ಪಿಸ್ಬಿಟ್ಟು ಇವನ್ನೂ ಇರಿಸ್ಬಿಡೋಣ ಇಲ್ಲಾಂದ್ರೆ ನನ್ನನ್ನೇ ಇಲ್ಲ ಒಪ್ಪಿಸ್ಬಿಟ್ಟು ಅಲ್ಲಿ ಫೋನಲ್ಲೆಲ್ಲ ಮಾತಾಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ಕೊಬಿಟ್ಟು ಇವನು ಇಲ್ಲ ನನ್ನನ್ನು ಈ ತರ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಅಂತೇಳಿ ನನ್ನ ಮೇಲೆ ಉಂಟಾ ಕೇಸಲ್ಲ ನೀವು ನಿಮಗೆ ಮುಂದೆಸ್ಬೋದು ಜಾಸ್ತಿ ಏನಕ್ಕೆ ಅಂತೇಳಿ ನನ್ನೇ ಬ್ಲಾಕ್ ಮೇಲ್ ಮಾಡಿ ಕೇಸ್ ಮಾಡಿಸಿ ನನ್ನ ಮೇಲೆ ನನ್ನನ್ನೇ ಏನಾದ್ರು ಮಾಡ್ಬೇಕು ಅಂತೇಳಿ ಪ್ಲಾನ್ ಮಾಡಿದ್ದೀವಿ ಮುಚ್ಚಾಕೋಕೋಸ್ಕರ ಇಲ್ಲ ಇಷ್ಟು ಮುಗಿಸ್ಬಿಡೋಣ ಅಂತೇಳಿ ಮುಂದುವರೆದ ಅಂತೇಳಿ ಅಂದರೆ ನಿಮ್ಮ ಹತ್ರ ಹಣದ್ದು ಏನಾದರೂ ಆಫರ್ ಆಮಿಷ ಎಷ್ಟು ಕೊಡ್ತೀನಿ ಎಷ್ಟು ಕೊಡ್ತೀನಿ ಅಂತ ಹೇಳಿದ್ರು ಅದನ್ನೇನು ಮಾತಾಡಲಿಲ್ಲ ದುಡ್ಡು ಕೊಡ್ತೀನಿ ಇದು ಫಸ್ಟ್ ದಿನ ಮಾತಾಡಿದಾಗ ಎರಡು ಕೋಟಿ ಕೊಡ್ತೀನಿ ಮೂರು ಕೋಟಿ ಕೊಡ್ತೀನಿ ಅಂತ ಹೇಳಿ ನೀವು ಮಾತಾಡಿದ್ದಾರೆ ಫಸ್ಟ್ ಐವತ್ತು ಲಕ್ಷ ಅಂದು ಆಮೇಲೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಆಮೇಲೆ ಒಂದು ಕೋಟಿ ಕೊಡ್ತೀನಿ ಅಂತ ಹೇಳಿ ನೀವು ಕಂಪ್ಲೇಂಟ್ ಇವತ್ತು ಕೊಟ್ಟಿರೋದು ನಾನು ಹಾಸನ ಎಸ್ ಪಿ ಆಫೀಸ್ಗೆ ಮತ್ತೆ ಇ ಮೇಲ್ ಮುಖಾಂತರ ಹಾಕಿರೋದು ಗೃಹ ಸಚಿವರಿಗೆ ああ。